ಒಂದು ಸಣ್ಣ ಮಗು ಇದೆ ನನಗೆ, ಮತ್ತೆ ವಯಸ್ಸಾದವರಿದ್ದಾರೆ. ಅವ್ರನ್ನೆಲ್ಲ ಒಂದು ಹಾಸ್ಪಿಟ್ಲಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ.
ಇಲ್ಲಿ ಹೋಗ್ಲಿಕ್ಕೆ ಅತ್ತ ಈ ಕಡೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ ಈ ಸೇತುವೆಯಿಂದಾಗಿ.
ನನಗೆ ಎರಡು ಮಕ್ಳಿದ್ದಾರೆ, ಮತ್ತೆ ನನಗೆ ಅಂತಲ್ಲ ಇನ್ನೊಂದು ನಾಲ್ಕೈದು ಮಕ್ಳಿದ್ದಾರೆ. ಅವರೆಲ್ಲ ಓದ್ಲಿಕ್ಕೆ ಹೋದ್ರು ಹಾಸ್ಟೆಲಿಗೆ ಹೋಗಿ ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಮಳೆಗಾಲದಲ್ಲಿ ನಮಗೆ ದಾಟ್ಲಿಕ್ಕೆ ಆಗೋದಿಲ್ಲ.
ಆ ಕಡೆ ನೆಟ್ವರ್ಕಿಗೆ ಯಾರಿಗಾದ್ರೂ ಕಾಲ್ ಮಾಡಿ ಏನಾದ್ರೂ ಹೇಳುವ ಅಂದ್ರೆ ನೆಟ್ವರ್ಕು ಇಲ್ಲ.
ವೀಕ್ಷಕರೇ ನಮಸ್ತೆ, ನಾನು ಇಸ್ಮಾಯಿಲ್ ಖಂಡಕೆರೆ. ನಾನಿವತ್ತು ಇರುವಂತದ್ದು ಚೆಂಬು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತೇಡಿ ಉಂಬಾಳೆ ಗ್ರಾಮದಲ್ಲಿ ಆಗಿದೆ. ಬಹುಶಃ ನಿಮಗೆ ಕಾಣಬಹುದು ಈ ಪಾಲ ಸೇತುವೆ, ಮರದಲ್ಲಿ, ಅಡಿಕೆ ಮರದಲ್ಲಿ ಮಾಡಿರುವಂತಹ ಪಾಲವನ್ನ ಈ ಅತ್ತೇಡಿ ಉಂಬಾಳೆ ಗ್ರಾಮಸ್ಥರನ್ನ ದಾಟಬೇಕಾಗಿದೆ. ಪಕ್ಕದಲ್ಲಿ ಉಂಬಾಳೆ ನದಿ ಹರಿತಾ ಇದೆ. ಈ ಈ ನದಿಯನ್ನ ದಾಟಿ ಮನೆ ಸೇರ್ಬೇಕಂತ ಪರಿಸ್ಥಿತಿ ಇದೆ. ಈ ನದಿ ಹರಿಯುವ ಸಂದರ್ಭದಲ್ಲಿ ಈ ಮೂರು ತಿಂಗಳ ಕಾಲ ಈ ಗ್ರಾಮಸ್ಥರು ಮೂವತ್ತೈದು ಮಂದಿ ಇದ್ದಾರೆ. ಒಂಬತ್ತು ಕುಟುಂಬದಲ್ಲಿ ಮೂವತ್ತೈದು ಮಂದಿ ಈ ಮಳೆಗಾಲದಲ್ಲಿ ಮನೆಯಲ್ಲೇ ವಾಸ ಮಾಡ್ಕೊಂಡಿರ್ತಾರೆ. ಅವರಿಗೆ ಬೇಕಾದ ದಿನಸಿ ವಸ್ತುಗಳನ್ನ ಮೂರು ತಿಂಗಳ ಕಾಲ ಶೇಖರಣೆ ಮಾಡಿರ್ತಾರೆ. ಒಂಬತ್ತು ಕಿಲೋಮೀಟರ್ ದೂರ ದಾಟಬೇಕು. ಕಲ್ಲುಗುಂಡಿ ಗ್ರಾಮ ಚಿಕ್ಕ ಪಟ್ಟಣ ಸಿಗ್ಬೇಕು ಅಂತಂದ್ರೆ ಉಂಬಾಳೆ ಗ್ರಾಮಸ್ಥರು ಆ ಒಂಬತ್ತು ಕಿಲೋಮೀಟರ್ ದಾಟಿ ತಮ್ಮ ದಿನ ದಿನಸಿ ವಸ್ತುಗಳನ್ನ ಖರೀದಿ ಮಾಡಬೇಕು. ಏಳ್ನೂರು ರೂಪಾಯಿ ಕೊಟ್ಟು ಈ ಗ್ರಾಮಸ್ಥರು ತಮ್ಮ ಮನೆ ತಲುಪಬೇಕಂತ ಪರಿಸ್ಥಿತಿ ಇದೆ. ಈ ಗ್ರಾಮದಲ್ಲಿ ಒಬ್ಬ ಅಂಗವಿಕಲ ಕೂಡ ಇದ್ದು, ಅಂಗವಿಕಲನ್ನ ಆರೋಗ್ಯ ಸಮಸ್ಯೆ ಎದುರಾಗ ಈ ಪಾಲದಿಂದ ಪಾಲದಲ್ಲಿ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಆಸ್ಪತ್ರೆಗೆ ಸೇರಿಸಿದಂತ ಘಟನೆಯು ಕೂಡ ಇದೆ.
ನನ್ನ ಹೆಸರು ಸುತಾನ. ನಾನಿಲ್ಲಿ ಟೆಂತ್ ಮುಗಿಸಿ ಇವಾಗ ಫಸ್ಟ್ ಇದು ಪಿ ಯು ಸಿಗೆ ಮಾಡಿದ್ದೇನೆ. ಆ ಇಲ್ಲಿ ಒಂದು ಸಮಸ್ಯೆ ಅಂದ್ರೆ ನೆಟ್ವರ್ಕ್, ಮತ್ತೊಂದು ಈ ಹಳ್ಳದಲ್ಲಿ ದಾಟುವುದು ಒಂದು ಸೇತುವೆ. ಇದರಿಂದಾಗಿ ತುಂಬಾ ಮಕ್ಕಳಿಗೆ ಸಮಸ್ಯೆ ಉಂಟು. ಇಲ್ಲಿ ಹೋಗ್ಲಿಕ್ಕೆ ಅತ್ತ ಈ ಕಡೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ ಈ ಸೇತುವೆಯಿಂದಾಗಿ. ಇಲ್ಲಿ ಏನಾದ್ರೂ ಸಮಸ್ಯೆ ಆದ್ರೂ ನೆಟ್ವರ್ಕ್ ಪ್ರಾಬ್ಲಮ್ ಏನೋ ಇದೆ. ಆ ಕಡೆ ನೆಟ್ವರ್ಕಿಗೆ ಯಾರಿಗಾದ್ರೂ ಕಾಲ್ ಮಾಡಿ ಏನಾದ್ರೂ ಹೇಳುವ ಅಂದ್ರೆ ನೆಟ್ವರ್ಕು ಇಲ್ಲ. ಆದ್ರೆ ಗುಡ್ಡೆಗೆ ಹೋಗ್ಬೇಕು ನೆಟ್ವರ್ಕಿಗೆ. ಅದು ಬೆಳಗ್ಗೆ ಹೊತ್ತಿನಲ್ಲಿ ತುಂಬಾ ಸ್ಲೋದಲ್ಲಿ ಇರ್ತದೆ. ರಾತ್ರಿ ಹೊತ್ತು ಒಂದು ಹನ್ನೆರಡು ಗಂಟೆ ಆದ್ಮೇಲೆ ಎಲ್ಲ ತುಂಬಾ ಸ್ಪೀಡಲ್ಲಿ ಇರ್ತದೆ ನೆಟ್ವರ್ಕ್. ಅಲ್ಲಿವರೆಗೆ ನಾವು ಕಾಯ್ಬೇಕು ನೆಟ್ವರ್ಕಿಗೆ ಬರ್ಬೇಕಂದ್ರೆ. ಮತ್ತೆ ಇಲ್ಲಿ ಏನ್ ಸಮಸ್ಯೆ ಆದ್ರೂ ನಮಗೆ ಹೇಳಲಿಕ್ಕೆ ಯಾವುದೇ ಒಂದು ನೆಟ್ವರ್ಕ್ ಯಾವುದೇ ಇದೇ ಇಲ್ಲ. ಮತ್ತೆ ಇಲ್ಲಿ ಒಂದು ಸೇತುವೆ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಅಂಗವಿಕಲರು ಇದ್ದಾರೆ, ಅವರು ಇಲ್ಲಿಂದ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅವರನ್ನು ಈ ಪಾಲದಲ್ಲಿ ದಾಟ್ಲಿಕ್ಕೆ ಕೈ ಹಿಡ್ಕೊಂಡು ದಾಟಿಸ್ಬೇಕು ಆ ಕಡೆ ಈ ಕಡೆ, ಇಲ್ಲಾಂದ್ರೆ ಅವ್ರು ಇಲ್ಲಿ ಎಲ್ಲಿಯಾದ್ರೂ ನಿಲ್ಬೇಕು. ಮತ್ತೆ ವಯಸ್ಸಾದವರು ಇದ್ದಾರೆ, ಇಲ್ಲಿ ತುಂಬಾ ಮಕ್ಳು ಇದ್ದಾರೆ. ಅವರು ತಮ್ಮ ಅಪ್ಪ ಅಮ್ಮನ ಬಿಟ್ಟು ತನ್ನ ಅಜ್ಜಿ ಹಾಸ್ಟೆಲ್ ಈ ತರ ಇದರಲ್ಲಿ ಹೋಗ್ತಾರೆ. ಅವರು ತುಂಬಾ ಇದರಲ್ಲಿ ಬೇಜಾರದಲ್ಲಿ ಹೋಗ್ತಾರೆ.
ನನ್ನ ಹೆಸರು ಮನೋಜ.
ನಾನಿಲ್ಲೇ ನಿವಾಸಿಯಾಗಿದ್ದು, ನನಗೆ ಎರಡು ಮಕ್ಕಳಿದ್ದಾರೆ. ಮತ್ತೆ ನನಗೆ ಅಂತಲ್ಲ, ಇನ್ನೊಂದು ನಾಲ್ಕೈದು ಮಕ್ಕಳಿದ್ದಾರೆ. ಅವರೆಲ್ಲ ಓದ್ಲಿಕ್ಕೆ ಹಾಸ್ಟೆಲಿಗೆ ಹೋಗಿ ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಮಳೆಗಾಲದಲ್ಲಿ ನಮಗೆ ದಾಟ್ಲಿಕ್ಕೆ ಆಗೋದಿಲ್ಲ. ಒಂದು ಸೇತುವೆನ ವ್ಯವಸ್ಥೆ ಇಲ್ಲ. ನಾವೆಲ್ಲ ಒಂದು ಇದು ಬಿದಿರಿನೆಲ್ಲ ಹಾಕಿ ಒಂದು ಸೇತುವೆ ಮಾಡ್ತೀವಿ. ಅದರಲ್ಲೆಲ್ಲ ದಾಟ್ಲಿಕ್ಕೆ ನಮಗೆ ತುಂಬಾ ಹೆದ್ರಿಕೆ ಆಗ್ತದೆ ಮಕ್ಕಳಿಗೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ. ಆದ್ರಿಂದ ಒಂದು ಸೇತುವೆ ವ್ಯವಸ್ಥೆ ಮಾಡಿ ಕೊಡ್ಬೇಕು. ನನ್ನ ಮಗಳು ಈಗ ಎರಡನೇ ಕ್ಲಾಸ್ ಓದ್ತಾ ಇದ್ದಾಳೆ, ಅವಳು ಅಜ್ಜನ ಮನೇಲಿ ಹೋಗ್ತಾ ಇದ್ದಾಳೆ. ಮತ್ತೆ ಇನ್ನು ಬಾಕಿದ ಮಕ್ಕಳೆಲ್ಲ ಹಾಸ್ಟೆಲ್ ಅಲ್ಲಿ ಇದ್ದಾರೆ. ಒಂದು ಸಣ್ಣ ಮಗು ಇದೆ ನನಗೆ, ಮತ್ತೆ ವಯಸ್ಸಾದವರಿದ್ದಾರೆ. ಅವ್ರನ್ನೆಲ್ಲ ಒಂದು ಹಾಸ್ಪಿಟ್ಲಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ. ಆ ಕಳೆದ ಸರ್ಕಾರ ಏನಿತ್ತು, ಬಿಜೆಪಿ ಸರ್ಕಾರ, ಆಗ ಒಂದು ಸಾ ಇದು ಕಬ್ಬಿಣ ಜಲ್ಲಿ ಎಲ್ಲ ತಂದು ಹಾಕಿದ್ರು. ನಂತರ ಇದು ಕಾಂಗ್ರೆಸ್ ಸರ್ಕಾರ ಬಂತು. ಆ ಸರ್ಕಾರ ಬರುವಾಗ ಈ ಸಾ ಕಬ್ಬಿಣದ ವಸ್ತುಗಳನ್ನೆಲ್ಲ ತಗೋ ವಾಪಸ್ ತಗೊಂಡು ಹೋದ್ರು, ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ. ಇದುವರೆಗೂ ಪ್ರೊಫೆಸರ್ ಹೋಗಿದೆ ಅಂತ ಹೇಳಿದ್ದಾರೆ ಹೊರತು ಇನ್ನು ಬಂದಿಲ್ಲ ಅದು. ಮತ್ತೆ ಒಂದು ನೆಟ್ವರ್ಕಿನ ಸಮಸ್ಯೆ ಇದೆ, ರೋಡಿನ ಸಮಸ್ಯೆ ಇದೆ. ಆ ನಮಗೊಂದು ಆದಷ್ಟು ಬೇಗ ಸರ್ಕಾರ, ಈ ಸರ್ಕಾರ ಏನಿದೆ ಆದಷ್ಟು ಬೇಗ ನಮಗೊಂದು ಸೇತುವೆಯ ವ್ಯವಸ್ಥೆ ಮಾಡಿ ಕೊಡ್ಬೇಕು. ನಮ್ಮ ಮಕ್ಕಳಿಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ.
ಇಲ್ಲಿಯ ನಾವು ಎಲ್ಲ ಜನಗಳನ್ನು ಕರೆದು ಎಲ್ಲರಿಗೂ ವ್ಯವಸ್ಥೆ ಈ ಥರ ಉಂಟು, ಇಷ್ಟು ಕಷ್ಟದಲ್ಲಿದ್ದೇವೆ ತಿಳುವಂಥದ್ದನ್ನು ಹೇಳಿ ಮಾಡಿದ್ದೇವೆ. ಎಲ್ಲರೂ ಹೇಳೋದು ಮಾತ್ರ, ಮಾಡಿದ್ದು ಯಾವುದು ಇಲ್ಲ ಇಲ್ಲಿವರೆಗೆ.
ವರ್ಷಂಪ್ರತಿ ಅಂದ್ರೆ ಒಂದು ಸಾಧಾರಣ ನಮ್ಮ ತಂದೆ ತಂದೆಯ ಕಾಲದಿಂದಲೂ ನಾವು ಇಲ್ಲಿ ಈ ಪಾಲವನ್ನು ಕಟ್ಟಿಕೊಂಡಿರ್ತೇವೆ. ಅದು ಒಂದೇ ವರ್ಷ ಬರೋದು ಮಳೆ ಮಳೆಗಾಲದಲ್ಲಿ ಒಂದೇ ವರ್ಷ. ಈಗ ಅಡಿಕೆ ಮರ ಹಾಕಿ ಕಟ್ಟಿಕೊಂಡಿರ್ತೇವೆ. ಅದು ಒಂದು ವರ್ಷದಲ್ಲಿ ಬಿದ್ದು ಹೋಗ್ತದೆ. ಆ ನಂತರ ನಾವೇ ಸ್ವಂತ ಕೈಯಿಂದ ಖರ್ಚು ಹಾಕಿ ನಾವೇ ಕಟ್ಟುವುದು. ಪಂಚಾಯತಿನ ಒಂದು ಸಾವಿರ ರೂಪಾಯಿ ಕೊಡ್ತಾರೆ ಇದಕ್ಕೆ. ಅದು ಸಾಕಾಗುವುದಿಲ್ಲ. ಇದಕ್ಕೆ ಸಾಧಾರಣ ಒಂದು ಐದು ಆರು ಸಾವಿರ ರೂಪಾಯಿವರೆಗೆ ಖರ್ಚು ಬೀಳ್ತದೆ ಇದಕ್ಕೆ, ಈ ಪಾಲಕ್ಕೆ. ಆ ನಂತರ ಇಲ್ಲಿ ಒಂದು ಹಳೆಯ ಕಾಲದ ಒಂದು ನಾಗನ ಕಟ್ಟೆ ಇದೆ ಮುಂದುಗಡೆಗೆ, ದೇವಸ್ಥಾನ ಇದೆ ನಾಗನ ಹಳೆಯ ಕಾಲದ್ದು. ಅದು ಈಗ ಜೀರ್ಣೋದ್ಧಾರದಲ್ಲಿ ಉಂಟು. ಅಲ್ಲಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಜನಗಳಿಗೆ ಭಾರಿ ಕಷ್ಟ ಆಗ್ತದೆ ಇಲ್ಲಿ ಮಳೆಗಾಲದಲ್ಲಿ ಭಾರಿ ಕಷ್ಟ. ಆಮೇಲೆ ನಮಗೆ ಇಲ್ಲಿ ಏನಾದ್ರು ಆಹಾರ ಸಾಮಾನು ಏನಾದ್ರು ಸಾಗಿಸಬೇಕಾದ್ರೆ ನಾವು ಒಂದು ಮೂರು ತಿಂಗಳಿಗೆ ಬೇಕು ನಾವು ತಂದು ಸ್ಟಾಕ್ ಮಾಡ್ಕೊಂಡಿರ್ತೇವೆ ಇಲ್ಲಿ. ಮತ್ತೆ ಇಲ್ಲಿ ಮಕ್ಕಳು ಶಾಲೆ ಹೋಗ್ತಾರೆ, ಮಕ್ಕಳಿಗೆ ಭಾರಿ ಕಷ್ಟ ಆಗುತ್ತೆ ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಭಾರಿ ಕಷ್ಟ. ಏನಾದ್ರು ಅವರು ಎಲ್ಲರೂ ಹಾಸ್ಟೆಲ್ ಅಲ್ಲಿ ಇಲ್ಲೇ ತಗೊಂಡು ನಾವು ಹಾಕುದು. ಮತ್ತೆ ಇಲ್ಲಿ ಇರ್ಲಿಕ್ಕೆ ನಮಗೆ ಅವ್ರನ್ನ ಬರುವಾಗ ಹೋಗುವಾಗ ಇದು ದಾಟ್ಕೊಂಡು ಹೋಗ್ಲಿಕ್ಕೆ ನಮಗೆ ಭಾರಿ ಕಷ್ಟ ಆಗ್ತದೆ. ಮತ್ತೆ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ನೋಡಿ ಅಲ್ಲಿ, ಅವ್ರು ಬರ್ತಾ ಇದ್ದಾರೆ, ಅವರಿಗೂ ಹಾಗೆ ಅವರು ದಾಟ್ಸ್ಬೇಕಾದ್ರೆ ನಾವೇ ಬರ್ಬೇಕಿಲ್ಲ ಆ ಕಡೆ ಈ ಕಡೆ ಅವರು ಸಾಮಾನು ತಗೊಂಡು ಒಬ್ಬರೇ ಇರುವುದು ಅವರು ಇಲ್ಲಿ. ಆಮೇಲೆ ಇಲ್ಲಿ ನಾವು ಒಂಬತ್ತು ಕುಟುಂಬ ಇದ್ದೇವೆ. ಒಂಬತ್ತು ಕುಟುಂಬದಲ್ಲಿ ಒಂದು ಮೂವತ್ತೈದು ಜನ ಜನಸಂಖ್ಯೆ ಉಂಟು, ಮಕ್ಕಳು ದೊಡ್ಡವರು ಅಂತೇಳಿ ಮೂವತ್ತೈದು ಜನ ಜನಸಂಖ್ಯೆ ಉಂಟು. ಮಳೆಗಾಲದಲ್ಲಿ ನಮಗೆ ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಆದ್ರಿಂದ ಸರ್ಕಾರದ ಮಟ್ಟದಲ್ಲಿ ಏನಾದ್ರು ನಮಗೆ ಒಂದು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು, ಸೇತುವೆ ಬಗ್ಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಮುಂಚೆ ಸೇತುವೆ ಆಗ್ತದೆ ಅಂತ ಹೇಳಿ ಇಲ್ಲಿಗೆ ಕಬ್ಬಿಣ ಅದೆಲ್ಲ ತಂದು ಹಾಕಿದ್ರು ಮುಂಚಿನ ಸರ್ಕಾರ ಇರುವಾಗ. ಅದನ್ನು ಈ ಸರ್ಕಾರ ಬರುವಾಗ ಅದನ್ನು ಅವರು ಬಂದು ತಗೊಂಡು ಹೋದ್ರು. ಆ ನಂತರ ಇನ್ನು ಇಲ್ಲಿಗೆ ಬರುವಂತ ಈ ಭಕ್ತಾದಿಗಳಿಗೆ ಬೇಕಾಗಿ ನಾವು ಈ ಪಾಪನ್ನು ಕಟ್ಟುವುದು ಹೆಚ್ಚಿನಾಗಿ ಅಲ್ಲಿಗೆ ಬರ್ಲಿಕ್ಕೆ ಬೇಕಾಗಿ ಏನ್ ಮಾಡೋದು ಆಗುದಿಲ್ಲ. ಅದಕ್ಕಾಗಿ ನೀವು ಒಂದು ಸರ್ಕಾರದಿಂದ ಸೇವೆಯಲ್ಲಿ ಈ ಒಂದು ಸೇತುವೆ ಮಟ್ಟದಲ್ಲಿ ಒಂದು ಸೇತುವೆ ಕಟ್ಟಿಕೊಡ್ಬೇಕು ಅಂತ ನಾವೊಂದು ಕೇಳಿಕೊಳ್ಳೋದು.